ಇಬ್ಬರು ಸ್ನೇಹಿತರು, ಗುರುಕುಲದಲ್ಲಿ ಸ್ನೇಹಿತರು, ಆಮೇಲೆ ಬೇರೆ ಬೇರೆಯಾಗಿ ಅವರವರು ಬದುಕನ್ನು ಅವರು ಕಂಡುಕೊಳ್ತಾರೆ. ಬಹಳ ಕಾಲದ ನಂತರ ಸ್ನೇಹಿತ ಮತ್ತೊಬ್ಬ ಸ್ನೇಹಿತನನ್ನು ಕಾಣಲಿಕ್ಕೆ ಅವನು ಊರಿಗೆ ಹೋಗ್ತಾನೆ. ಆ ಊರಲ್ಲಿ ನೋಡಿದ್ರೆ ಸ್ನೇಹಿತ ಬಹಳ ದೊಡ್ಡ ಮನೆಯನ್ನು ಕಟ್ಕೊಂಡಿದ್ದಾನೆ, ತುಂಬ ಚಂದದ ಭವ್ಯವಾದ ಗೃಹವನ್ನು ಕಟ್ಕೊಂಡಿದ್ದಾನೆ. ಕಟ್ಕೊಂಡಿದ್ದಾನೆ ಮಾತ್ರ ಅಲ್ಲ, ತುಂಬ ಸುಖದಲ್ಲಿದ್ದಾನೆ. ಆ ಮನೆ ನೆನಪಿಸ್ಕೊಂಡು ಗೋಡೆ ನೋಡು, ಕಿಟಕಿ ನೋಡು, ಚಾವಣಿ ನೋಡು, ಈ ಕೆತ್ತನೆ ನೋಡು, ಈ ವಸ್ತು, ಈ ಮೆಟೀರಿಯಲ್ ನೋಡು, ಎಂಥದ್ದು ಹಾಕಿದ್ದಾನೆ ನೋಡು. ಅವನಿಗೆ ಪ್ರೀತಿಯೋ ಪ್ರೀತಿ, ಮನೆ ಬಿಟ್ಟು ಬೇರೆ ವಿಷಯವೇ ಇಲ್ಲ. ಇಪ್ಪತ್ನಾಲ್ಕು ಗಂಟೆ ಅದೇ ಸುದ್ದಿ ಆಗ್ತಾನೆ ಇರ್ತದೆ, ಲೋಕರೂಢಿ ಹಾಗೆ ಇರ್ತದೆ ಅದು ಯಾವಾಗಲೂ. ಅದನ್ನು ತೋರಿಸಿ ತೋರಿಸಿ ಸುಖ ಪಡೋದು, ಸಂತೋಷ ಪಡೋದು. ನನ್ನ ಮನೆ ನೋಡಿ, ಹೀಗೆ ನೋಡು, ಹಾಗೆ ನೋಡು, ಇದು ನೋಡು, ಅದು ನೋಡು, ಇದರ ಪ್ಲಾನ್ ನೋಡು, ಇದರ ಎಕ್ಸಿಕ್ಯೂಷನ್ ನೋಡು, ಇದು ಇಷ್ಟೇ ಸಮಯ ತಗೊಂಡಿತು, ಇಷ್ಟೇ ದುಡ್ಡು ಖರ್ಚಾಯ್ತು ಇದಕ್ಕೆ, ತಲೆ ಚಿಟ್ಟು ಹಿಡಿಯುವಷ್ಟು ಮನೆ ವರ್ಣನೆ. ಅವನ ಸಂತೋಷ ನೋಡಿ ಈತನಿಗೆ ಸಂತೋಷ ಆಯಿತು, ಸ್ನೇಹಿತನ ಸಂತೋಷ ನೋಡಿ ಈತನಿಗೆ ತುಂಬ ಸಂತೋಷ ಆಯಿತು. ಸರಿ, ಒಂದು ದಿನವೋ ಎರಡು ದಿನವೋ ಅಲ್ಲಿದ್ದು ಆತ ಅಲ್ಲಿಂದ ಹೊರಟು ಬಂದ. ಕೆಲವು ಕಾಲ ಕಳೆದ ಮೇಲೆ ಮತ್ತೆ ಆತನ ಸ್ನೇಹಿತನ ನೆನಪಾಯಿತು, ಒಂದು ಭೇಟಿ ಕೊಟ್ಟು ಬರೋಣ ಅಂತ ಅಲ್ಲಿ ಹೋಗ್ತಾನೆ. ಪುನಃ ಹೋದರೆ ಆಪತ್ತು ಬಂದ್ಬಿಟ್ಟಿದೆ, ಏನು ಅಂತ ಗೊತ್ತಿಲ್ಲ. ಎಲ್ಲ ಹಾಗೆ ಇದೆ, ಮನೆ ಹಾಗೆ ಇದೆ, ತೋಟ ಹಾಗೆ ಇದೆ, ಎಲ್ಲ ಇದ್ದ ಹಾಗೆ ಇದೆ. ಹೆಂಡತಿನೂ ಒಂಥರ ಏನೋ ಒಂದು ಯಾವುದೋ ಒಂದು ಸ್ಥಿತಿಲಿ ಇದ್ದಾಳೆ ಹೆಂಡತಿ ಕೂಡ. ಆದರೆ ಮಿತ್ರ ಮಾತ್ರ ತಲೆ ಮೇಲೆ ಕೈ ಹೊತ್ತು ಮೂಲೆ ಸೇರಿಬಿಟ್ಟಿದ್ದಾನೆ, ಎಲ್ಲ ಸಫುರಾಗ್ಬಿಟ್ಟಿದ್ದಾನೆ, ಬಟ್ಟೆಗಳೆಲ್ಲ ಮಾಸಿದೆ, ಗಡ್ಡ ಬಂದಿದೆ, ಅದೇ ಚಿಂತೆಯ ಲಕ್ಷಣಗಳೆಲ್ಲ ಉಂಟಲ್ಲ, ಅದೆಲ್ಲ ಬಂದಿದೆ, ಎಲ್ಲ ಲಕ್ಷಣಗಳು. ಏನಾಯ್ತು? ಉತ್ತರ ಇಲ್ಲ, ಮಾತೇ ಇಲ್ಲ. ಕೊನೆಗೆ ಹೆಂಡ್ತಿನ ಹೋಗಿ ಕೇಳ್ತಾನೆ ಆತನ ಹೆಂಡ್ತಿನ, ಏನಾಯ್ತು ಅವನಿಗೆ, ಏನು ಸಮಸ್ಯೆ, ಏನಾದ್ರು ಆಪತ್ತು ಬಂತ, ನಷ್ಟ ಆಯ್ತಾ, ಕಳ್ಕೊಂಡ್ರ ಏನಾದ್ರು? ಅದಕ್ಕೆ ಆಕೆ ಹೇಳಿದ್ಲಂತೆ, ಏನೇನೂ ಕಳ್ಕೊಂಡಿಲ್ಲ ನಾನು, ಎಲ್ಲವೂ ಇದ್ದ ಹಾಗೆ ಇದೆ, ಎಲ್ಲೆಲ್ಲವೂ ಇದ್ದ ಹಾಗೆ ಇದೆ. ಆದ್ರೆ ಒಂದೇ ಒಂದು ಅಂದ್ರೆ ಪಕ್ಕದಲ್ಲಿ ಇದಕ್ಕಿಂತ ದೊಡ್ಡ ಮನೆ ಬಂದಿದೆ, ಅದು ಬಿಟ್ಟು ಬೇರೆ ಏನೂ ಸಮಸ್ಯೆ ಇಲ್ಲ. ಅದು ಯಾವತ್ತು ಬಂತೋ ಆವತ್ತಿಂದ ಹೀಗಾಗಿದ್ದಾರೆ ಇವರಂತ. ಇದೊಂದೇ ಚಂದದ ಉದಾಹರಣೆಯಲ್ಲಿ ನೀವು ಗಮನಿಸ್ಬೋದು, ಒಂದು ಸುಖ ಎಲ್ಲಿದೆ, ದುಃಖ ಎಲ್ಲಿದೆ ಅಂತ ಗಮನಿಸ್ಬೋದು. ಮೊದಲು ಎಲ್ಲಿಂದ ಬಂತು ಸುಖ, ಅದು ಎಲ್ಲೋಯ್ತದು? ನೀವು ನಮ್ಗೆ ಹೇಳಿ ಎಲ್ಲಿಂದ ಬಂತು ಅದು, ಎಲ್ಲೋಯ್ತು ಅಂತ. ಆ ಸುಖ ಮನೇಲಿ ಇದ್ದಿದ್ದಾದ್ರೆ ಮನೆ ಈಗಲೂ ಇದೆಯಲ್ಲ, ಹಾಗೇ ಇದೆ. ಆ ಸುಖ ಹೋಗಬಾರ್ದಾಗಿತ್ತು, ಯಾಕೆ ಹೋಯ್ತು?
ಮನೆ ಇದ್ರೆ ಸಾಲದು, ಮನೆ ನಮ್ಮದಾಗಿರ್ಬೇಕು, ಆಗಲೇ ಸುಖ, ಹೌದ್ ತಾನೆ? ಅಂದ್ರೆ ಮನಸ್ಸಿನ ಸಂಬಂಧ ಬೇಕು ಅಂತ ನಮ್ಗೆ ಸುಖ ಬರ್ಬೇಕಾದ್ರೆ ಅಂತ, ನಂದು ಅಂತ ಅನ್ನಿಸ್ಬೇಕು ಅಂತ. ಹಾಗನ್ನಿಸ್ತಾ ಇದ್ರೆ ಸುಖ ಇಲ್ಲ ಅದರಲ್ಲೇನು, ಕೆಲವು ಸತಿ ದುಃಖವೇ ಅದ್ರ ಬದಲಿಗೆ. ನಾವು ಎಷ್ಟೋ ಸತಿ ನೆನಪಿಸ್ಕೊಳ್ತೇವೆ ನೋಡಿ, ಈಗ ನೀವು ಹಣ ನಿಮ್ಗೆ ಅನುಭವಿಸೋಕಲ್ಲ, ಬ್ಯಾಂಕಲ್ಲಿ ಇಡೋಕೆ ಹಣ ಬೇಕು ಅಂತಾದ್ರೆ, ತುಂಬ ಹಣ ಬ್ಯಾಂಕಲ್ಲಿಟ್ಟು ಚೆಕ್ ಬುಕ್ ನೋಡಿ ಸಂತೋಷ, ಚೆಕ್ ಬುಕ್ ಪಾಸ್ಬುಕ್ ನೋಡಿ ಸಂತೋಷ ಪಡೋದು ಅಂತಾದ್ರೆ, ನೀವು ಖರ್ಚು ಮಾಡೋಕ್ಕಿಲ್ಲ ಅಂತಾದ್ರೆ ಅದನ್ನ ಒಂದು ಕೆಲಸ ಮಾಡಿ, ಪ್ರಪಂಚದ ಎಷ್ಟು ಬ್ಯಾಂಕುಗಳಿದೆಯೋ ಅದರಲ್ಲಿ ಎಷ್ಟು ಹಣ ಇದೆಯೋ ಅದೆಲ್ಲ ನಂದು ಅಂತ ಅನ್ಕೊಂಬಿಡಿ. ಎಂತಂದ್ರೆ ಎಲ್ಲ ನಂದು, ಹೇಗೋ ಖರ್ಚು ಮಾಡೋಕ್ಕಿಲ್ಲ ಅದನ್ನೇನು, ಅಲ್ಲೆಲ್ಲ ಇರಲಿ ಅದಂತ, ನಂದು ಅಂತ ಅನ್ಕೊಂಡ್ರಾಯ್ತು ಅಂತ. ಯೋಗಿ ಅನುಭವಿಸೋ ಸುಖ ಹೀಗಿರ್ತದೆ ಅಂತ. ಎಲ್ಲವೂ ನಂದು ಅಂತ ಅನ್ಕೊಂಡಾಗ ಎಲ್ಲ ಸುಖಗಳು ಅವನವೇ ಆಗ್ತದೆ ಆ ಸಮಯದಲ್ಲಿ, ಆ ಕ್ಷಣದಲ್ಲಿ. ಎಲ್ಲರೂ ಅನುಭವಿಸುವ ಸಂತೋಷ ಅವನದೇ ಅಂತ. ಯಾರಿಗೆ ಒಳ್ಳೇದಾದ್ರೂ ಸಂತೋಷ ಪಡ್ತಾನೆ ಅವನು ಅದನ್ನು ನೋಡಿ, ತನಗೆ ಒಳ್ಳೇದಾದಾಗ. ರಾಮನ ಬಗ್ಗೆ ಇದೇ ಮಾತನ್ನ ಹೇಳ್ತಾರೆ ವಾಲ್ಮೀಕಿಗಳು. ಎಲ್ಲ ಯಾರು ಸಂತೋಷ ಪಟ್ಟರು ಕೂಡ ಅವನು ಸಂತೋಷ ಪಡ್ತಿದ್ದ, ಅವರ ಖುಷಿ ನೋಡಿ ಖುಷಿ ಪಡ್ತಿದ್ದ, ಇಮ್ಮಡಿ ಖುಷಿ ಪಡ್ತಿದ್ದ. ಅಷ್ಟೇ ತಾನೇ. ನಂದು ಅಂತ ಅಂದ್ಕೊಂಡ್ರೆ ಸುಖ, ನಂದಲ್ಲ ಅಂತಂದ್ರೆ ದುಃಖ. ಅನ್ಕೊಂಡ್ಬಿಡು ಅಂತ, ನಂದು ಅಂತ ಏನ್ ತೊಂದ್ರೆ ಅಂತ. ಕೇವಲ ಮಾನಸಿಕ ಅವಸ್ಥೆಗಳು, ಮಾನಸಿಕ ಸ್ಥಿತಿಗಳು. ಹಾಗಾಗಿ ಆ ವಸ್ತು ನಂದು ಅಂತ ಅಂದ್ಕೊಂಡ್ರೆ ಸುಖ ಆಗ್ತದೆ, ನಂದು ಅಂತ ಅಂದ್ಕೊಳ್ಳಿದ್ರೆ ಸುಖ ಇಲ್ಲ. ಅದೇ ವಸ್ತು ಇನ್ನೊಬ್ಬರ ಇನ್ನೊಬ್ಬರಲ್ಲಿರ್ತಕ್ಕಂಥ ಯಾವುದೊಂದು ವಸ್ತು ಹೋಲಿಸಿದಾಗ ಚೆನ್ನಾಗಿದೆ ಅಂತ ಅನ್ಸಿದ್ರೆ ಸುಖ ಆಗ್ತದೆ, ಅದಿಲ್ಲದಿದ್ರೆ ಸುಖ ಇಲ್ಲ. ಅಂದ್ರೆ ಬೇರೆ ಏನಿಲ್ಲ, ನಿನ್ನ ಮನಸ್ಸನ್ನು ನಿನಗೆ ಬೇಕಾದಾಗ ಇಟ್ಕೊಳ್ಳೋಕೆ ನಿನಗೆ ಬಂದ್ರೆ ನೀನು ಯಾವತ್ತೂ ಸುಖವಾಗಿರ್ಬೋದು, ನಿನಗೆ ಯಾವ ದುಃಖವೂ ಇಲ್ಲ, ಯಾವ ಕಷ್ಟವೂ ಇಲ್ಲ. ಅದಿಲ್ಲದಿದ್ರೆ ನೀನು ಎಂದೂ ಸುಖವಾಗಿರ್ಲಿಕ್ಕೆ ಸಾಧ್ಯ ಇಲ್ಲ.